Hi everyone, welcome back to my channel Shresta's Vlogs in Kannada. So ಇದು ಬಂದು ವೀಕೆಂಡ್ ವೀಲಾಗು. ಸೊ ಸಂಡೇ ಆಗಿದ್ರೂ ಇವತ್ತು ನಾನು ನಾನ್ ವೆಜ್ ಪ್ರಿಪೇರ್ ಮಾಡಿರಲಿಲ್ಲ. ಸೊ ಬಿಸಿಬೇಳೆಬಾತ್ ಪ್ರಿಪೇರ್ ಮಾಡಿಬಿಟ್ಟು ಲೈಕ್ ಮಧ್ಯಾಹ್ನ ಮೇಲೆ ಸ್ವಲ್ಪ ಔಟ್ಸೈಡ್ ಹೋಗೋ ಪ್ಲಾನ್ ಇತ್ತು, ಒಂದು ಫಂಕ್ಷನ್ ಅಟೆಂಡ್ ಮಾಡಬೇಕಿತ್ತು. ಸೊ ಅಲ್ಲೇ ಊಟ ತಿನ್ಕೊಂಬರ್ತೀವಲ್ವ, ಸೊ ಮನೇಲೇನು ಸ್ಪೆಷಲ್ ಮಾಡೋದು ಬೇಡ ನಾನ್ ವೆಜ್ ಎಲ್ಲ ಅಂತ ಇವತ್ತೇನು ಮಾಡಿರಲಿಲ್ಲ. ಸೊ ಬಿಸಿಬೇಳೆಬಾತ್ ಯೂಶ್ವಲಿ ನಮ್ಮ ಮನೇಲಿ ಎಲ್ಲರೂ ಇಷ್ಟ ಬಿದ್ದು ತಿಂತಾರೆ, ಅಂದರೆ ನನ್ನ ಮಕ್ಕಳು, ನಮ್ಮ ಹಸ್ಬೆಂಡ್ ಎಲ್ಲರೂ. ಸೊ ಅದಕ್ಕೆ ಬಿಸಿಬೇಳೆಬಾತ್ ಮಾಡಿದೆ, ಮತ್ತು ಪ್ರೋಟೀನ್ ರಿಚ್ ಫುಡ್ಡು ಆಗುತ್ತೆ ಅಂತ. ನೆಕ್ಸ್ಟು ಇವಾಗ ಬೇಸಿಗೆ ಅಲ್ವಾ, ಫುಲ್ಲು ಒಂಥರ ಬಿಸಿ ಅನಿಸ್ತಾ ಇರುತ್ತೆ, ತಣ್ಣಗೆ ತಿನ್ನಬೇಕು ಅನಿಸ್ತಾ ಇರುತ್ತೆ. ಮತ್ತು ಇನ್ನೂ ಒಂದು ಪ್ರಾಬ್ಲಮ್ ಏನಂದರೆ, ನೀವು ಫ್ರೂಟ್ಸ್ ತಂದಿಟ್ರು ಅದೊಂಥರ ಸಿಪ್ಪೆ ಎಲ್ಲ ಕಪ್ಪು ಆಗುತ್ತೆ ಬೇಸಿಗೆಯಲ್ಲಿ, ಎಸ್ಪೆಷಲಿ ಬಾಳೆಹಣ್ಣು. ಅದೇ ಥರ ಬಾಳೆಹಣ್ಣು ಸಹ ತುಂಬ ಬ್ಲ್ಯಾಕ್ ಥರ ಆಗಿತ್ತು, ಮಕ್ಕಳು ಯಾರೂ ಅದನ್ನು ತಿಂತಾ ಇರಲಿಲ್ಲ. ಸೊ ಅದನ್ನು ಯಾಕೆ ಬಿಸಾಡೋದು ಅಂತ ಈ ಥರ ಕಟ್ ಮಾಡಿ ರಸಾವಳಿ ಮಾಡ್ತಾಯಿದ್ದೀನಿ. ಇದನ್ನು ಮಾಡೋದು ತುಂಬಾ ಈಸಿ ನೋಡಿ. ಈ ಥರ ಬಾಳೆಹಣ್ಣು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಮನೇಲಿ ತೆಂಗಿನ ತುರಿ ಇದ್ದರೆ ಹಾಕ್ಕೋಬೋದು, ಒಣದ್ದು ಇಲ್ಲ ಹಸಿದು. ನಾನಿಲ್ಲಿ ಹಸಿ ತೆಂಗಿನಕಾಯಿನ ತುರಿ ಮಾಡಿ ಅದರಲ್ಲಿ 2 ಏಲಕ್ಕಿ ಹಾಕಿ, ಸಕ್ಕರೆ ನಿಮ್ಗೆ ರುಚಿಗೆ ತಕ್ಕಷ್ಟು ಸಕ್ಕರೆ ಹಾಕ್ಕೊಂಡು ಇದಕ್ಕೆ ಎಲ್ಲ ಥರ ಫ್ರೂಟ್ಸು ನೀವು ಮಿಕ್ಸ್ ಮಾಡ್ಕೊಳ್ಬೋದು. ಆ್ಯಪಲ್ಲು ಮತ್ತು ದ್ರಾಕ್ಷಿ, ದಾಳಂಬಿ ಎಲ್ಲ ಹಾಕ್ಕೋಬೋದು. ಬಟ್ ಇದು ಬಾಳೆಹಣ್ಣು ಕ್ವಾಂಟಿಟಿ ಜಾಸ್ತಿ ಇತ್ತು, ಸೊ ನಾನು ಅದೊಂದೇ ಹಾಕಿ ಮಾಡಿದ್ದೀನಿ. ಯೂಶ್ವಲಿ ಎಲ್ಲ ಮಿಕ್ಸ್ಡ್ ಫ್ರೂಟ್ಸ್ ಮಾಡ್ತಾಯಿದ್ದೆ, ಬಟ್ ಇವತ್ತು ಬರೀ ಬಾಳೆಹಣ್ಣು ಮಾಡಿದ್ದೀನಿ. ನೋಡಿ, ಅದನ್ನು ಹಂಗೆ ಬಿಸಾಡಿದ್ರು, ಇವಾಗ ಹಾಕ್ಕೊಟ್ರೆ ಚೆನ್ನಾಗಿದೆ ಅಂತ ತಿಂತಾಯಿದ್ದಾರೆ. ಸೊ ಮಕ್ಳಿಗೂ ಸ್ವಲ್ಪ ಸರ್ವ್ ಮಾಡಿದೆ. ಮತ್ತು ಹೆಂಗೂ ಸ್ನ್ಯಾಕ್ಸ್ ಏನಾದರೂ ಮಾಡಿಕೊಡೋಣ ಸ್ವಲ್ಪ ಅಂತಂದರೆ ಮನೇಲಿ ಪಾಪಡ್ ಇತ್ತು, ಅಂದರೆ ಹಪ್ಳ. ಬರೀ ಹಪ್ಳ ಯಾಕೆ ಅಂತ ಹಪ್ಳನ masala papad ಥರ ಮಾಡೋಣ ಅಂತ ಅಂದ್ಕೊಳ್ತಾಯಿದ್ದೀನಿ. ನಾನು ರೀಸೆಂಟಾಗಿ ಹಿಂಗೆ ಒಂದು ಎಕ್ಸಿಬಿಷನ್ಗೆ ಹೋಗಿದ್ವಿ, ಅಲ್ಲೆಲ್ಲ ದೊಡ್ಡ ದೊಡ್ಡ ಮಸಾಲ ಪಾಪಡ್ಸ್ ಮಾಡಿಕೊಡ್ತಾಯಿದ್ರು. ಬಟ್ ಅಲ್ಲೆಲ್ಲ ಆಯಿಲ್ ಏನು ಯೂಸ್ ಮಾಡ್ತಾರೋ ಅಂತ ತೊಗೊಂಡಿಲ್ಲ. ಮನೇಲೇ ಮಾಡ್ಕೊಳ್ಳೋದು ಒಂಥರ ಬೆಸ್ಟ್ ಆಪ್ಷನ್ ಅಂತ ನನಗನ್ಸುತ್ತೆ. ಸೊ ಇದು ಬಂದು ನಮ್ಮ ಮನೆ ಮುಂದೆ ಇರೋವಂಥವ್ರದ್ದು ನಾಯಿ, ಅದನ್ನ ಯಾವಾಗೂ ಕರ್ಕೊಂಬರ್ತಾರೆ. ಇವಾಗ ಸಮ್ಮರ್ ಹಾಲಿಡೇಸ್ ಎಲ್ಲ ಇವರು ಫ್ರೀ ಇರ್ತಾರೆ. ಸೊ ಇಲ್ಲಿ masala papad ಮಾಡಿಕೊಡೋಣ ಮಕ್ಕಳಿಗೆ ಅಂತ ಕ್ಯಾರೆಟ್ ತುರಿತಾ ಇದ್ದೀನಿ. ಸ್ವಲ್ಪ ಉಪ್ಪು, ಖಾರ, ಕ್ಯಾರೆಟ್ ತುರಿ ಮತ್ತು ಈರುಳ್ಳಿ ಮತ್ತು ಟೊಮೆಟೊ ಇಷ್ಟು ಹಾಕಿದ್ದೀನಿ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಅದಕ್ಕೆ ಹಾಕಿಲ್ಲ. ನೆಕ್ಸ್ಟು ಅದ್ರ ಮೇಲೆ ಒಂಚೂರು ನಿಂಬೆಹಣ್ಣು ರಸ ಹಿಂಡ್ಕೊಟ್ರೆ ಅಷ್ಟೇ, ರುಚಿ ರುಚಿಯಾದ ಒಂದು ಪಾಪಡ್ ರೆಡಿ ಆಗುತ್ತೆ, masala papad.
So ನಿಮ್ಮಲ್ಲಿ ಯಾರಿಗೆಲ್ಲ masala papad ಇಷ್ಟನೋ ಕಮೆಂಟ್ಸಲ್ಲಿ ತಿಳಿಸಿ. ಸೊ ಫೈನಲಿ ಇವಾಗ ಇನ್ನು ಫಂಕ್ಷನ್ಸ್ ಹೋಗೋ ಟೈಮ್ ಬಂದಿದೆ. ಸೊ ನಾವು ಎಲ್ಲ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ನಾವು ಫಂಕ್ಷನ್ಗೆ ಹೋದ್ವಿ. ಇವತ್ತು ನಾನು ಫಂಕ್ಷನ್ಗೆ ಸ್ಯಾರಿ ಉಟ್ಕೊಂಡು ಹೋಗ್ತಾ ಇದ್ದೀನಿ. ಆ ಸ್ಯಾರಿ ಬಂದು ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನಲ್ಲಿದೆ, ನೀವು ನೋಡ್ತಾ ಇರ್ಬೋದು. ಇವಾಗ ಉಟ್ಕೊಂಡಿರೋದು ಗ್ರೀನ್ ಆ್ಯಂಡ್ ಪಿಂಕ್ ಕಾಂಬಿನೇಷನು. ಹೇಗಿದೆ ಈ ಸ್ಯಾರಿ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಈ ಬೀಡ್ಸ್ ನೆಕ್ಲೆಸ್ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ ಪ್ರೀವಿಯಸ್ ವೀಲಾಗ್ಸ್ನಲ್ಲಿ.
ಸೊ ಫೈನಲಿ ನಾನು ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದು ನಮ್ಮ ಸೋದರ ಮಾವ ಮನೆಗೆ. ಇದು ನಮ್ಮಮ್ಮ ತಮ್ಮ ಮನೆ. ಸೊ ಮಾವಂದ್ರ ಮನೆ ಅಂದ್ರೇ ಸ್ಪೆಷಲ್ ಅಲ್ವಾ, ಅಲ್ಲೊಂಥರ ಸ್ಪೆಷಲ್ ಬಾಂಡೇಜ್ ಇರುತ್ತೆ. ಮತ್ತು ಅಮ್ಮ ಮನೆ ಆದಮೇಲೆ ನೆಕ್ಸ್ಟ್ ಇಷ್ಟಪಟ್ಟು ಹೋಗುವಂಥ ಪ್ಲೇಸ್ ಅಂದರೆ ಮಾವಂದ್ರ ಮನೆಯೇ. ಯಾಕಂದರೆ ಅಲ್ಲಿ ಅಷ್ಟು ಫ್ರೀಡಮ್ ಇರುತ್ತೆ, ಒಂದು ಪ್ರೀತಿ ವಿಶ್ವಾಸ ಅನ್ನೋದಿರುತ್ತೆ, ಅಂದರೆ ಟ್ರೂ ಲವ್ ಅನ್ನೋದಿರುತ್ತೆ ಮಾವಂದ್ರ ಹತ್ರ. ಅಮ್ಮಂದ್ರಿಗೆ ಈಕ್ವಲ್ ಇರ್ತಾರೆ ಅವರು. ಸೊ ನಾವು ಹೋಗಿದ್ದೀವಿ ಅಂತ ಡಿನ್ನರ್ ಎಲ್ಲ ಪಾಪ ಅಲ್ಲೇ ಎಲ್ಲ ರೆಡಿ ಮಾಡಿಸಿದ್ರು, ಇಲ್ಲೇ ತಿನ್ಕೊಂಡು ಹೋಗಿ ಅಂತ. ತುಂಬಾ ದಿನ ಆಗಿತ್ತು ನಾನು ನಮ್ಮ ಮಾವ ಮನೆಗೆ ಹೋಗಿ. ಸೊ ಹೆಂಗೂ ಬಂದಿದ್ದೀನಲ್ವ, ಮತ್ತು ನನ್ನ ಮಾವ ಮಗಳು ಬೇರೆ ಮಂಗಳೂರಿಂದ ಅಲ್ಲಿ ಓದ್ತಾ ಇದ್ದಾಳೆ. ಸೊ ಬಂದಿದ್ಲು, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ನೋಡಿ, ಇವ್ರು ಬಂದು ನಮ್ಮ ಆಂಟಿ, ಪಾಪ ಅವರೆಲ್ಲ ಡಿನ್ನರ್ ಎಲ್ಲ ರೆಡಿ ಮಾಡಿದರು. ಸ್ವಲ್ಪ ಪಾರ್ಸಲ್ಲು ತಂದಿದ್ವಿ. ಸೊ ನಾವೆಲ್ಲ ಕೂತ್ಕೊಂಡಾಗ ಫುಲ್ ಎಂಜಾಯ್ ಮಾಡ್ಕೊಂಡಿರ್ತೀನಿ. ನಮ್ಮಮ್ಮ ಪೇಪರ್ ಪ್ಲೇಟಲ್ಲಿ ತಿಂತಿದ್ದಾರೆ, ನಾವಂತೂ ರೇಗಿಸ್ತಾ ಇರ್ತೀವಿ. ನಾವೆಲ್ಲ ನಾನ್ ವೆಜ್ ತಿಂತೀವಿ, ನಮ್ಮಮ್ಮ ಪ್ಯೂರ್ ವೆಜ್ ಅಂದ್ಬಿಟ್ಟು ಅವರು ಸಪ್ರೇಟಾಗಿ ಪೇಪರ್ ಪ್ಲೇಟಲ್ಲಿ ತಿಂತಾಯಿದ್ದಾರೆ, ಬೇಳೆ ಸಾರು ಮುದ್ದೆ ಎಲ್ಲ ಹಾಕ್ಕೊಂಡು. ಸೊ ನಾವು ಮಾತ್ರ ಬಿರಿಯಾನಿ, ಕಬಾಬು, ತಂದೂರಿ ಈ ಥರ ಲಿಸ್ಟೇ ಇತ್ತು. ಮುದ್ದೆ, ಚಿಕನ್ ಸಾರು, ಮಟನ್ ಸಾರು ಈ ಥರ ತುಂಬಾ ಇತ್ತು ವೆರೈಟೀಸು. ಆ ಚಿಕ್ಕಮ್ಮ ಬೇರೆ ಕಳಿಸಿದ್ರು. ಸೊ ಫುಲ್ ಅಷ್ಟೂ ತಿಂದು ಮಕ್ಕಳಂತೂ ನೋಡಿ ಅದು ಫಂಕ್ಷನಿಂದ ಬಂದು ಡ್ರೆಸ್ ಚೇಂಜು ಮಾಡಿಲ್ಲ. ಯಾಕಂದರೆ ಅವರು ರೆಡಿ ಆಗಿಬಿಟ್ರೆ ಅಷ್ಟೇ, ಆ ಡ್ರೆಸ್ ಬಿಚ್ಚೋಕ್ಕೆ ರೆಡಿ ಇರಲ್ಲ. ಅಷ್ಟು ಬಿಸಿ ಇದ್ರೇನು ನನ್ನ ಮಗ ಅಂತೂ ಕೋಟ್ ಹಾಕ್ಕೊಂಡೇ ಇದ್ದ, ನನ್ನ ಮಗಳು ಆ ಡ್ರೆಸ್ಸಲ್ಲೇ ರೆಡಿಯಾಗೇ ಇದ್ಲು. ಸೊ ನೆಕ್ಸ್ಟು ನಮ್ಮ ಮಾವ ಮಗಳು ನನ್ನ ಮಕ್ಕಳಿಗೆಲ್ಲ ಮೆಹಂದಿ ಹಾಕ್ತಾಯಿದ್ದಾಳೆ. ಸೊ ಹಿಂಗೆ ಫುಲ್ಲು ಟೈಮ್ ಸ್ಪೆಂಡ್ ಮಾಡ್ಕೊಂಡಿದ್ರು. ನನ್ನ ಮಗಳಂತೂ ರಿಟರ್ನ್ ಬರೋಕ್ಕೆ ಇಷ್ಟಪಡಲ್ಲ, ಇಲ್ಲೇ ಇರ್ತೀನಿ ಅಂತಲೇ ಇರ್ತಾಳೆ. ಸೊ ಫೈನಲಿ ಹೀಗೆ ಚಿಟ್ಚಾಟ್ ಮಾಡಿಕೊಂಡು ನಮ್ಮದಂತೂ ಡೇ ತುಂಬಾ ಚೆನ್ನಾಗಾಯಿತು. ಎಸ್ಪೆಷಲಿ ಮಾವಂದ್ರ ಮನೆ ಅಂದರೆ ಅದೊಂಥರ ಸ್ಪೆಷಲ್ ಫೀಲೇ ಇರುತ್ತೆ. ನಾನು ಮೆಹಂದಿ ಹಾಕ್ಕೊಂಡಿದ್ದೀನಿ, ಹೇಗಿದೆ ನನ್ನ ಮೆಹಂದಿ ಡಿಸೈನ್ ಅಂತ ಕಮೆಂಟ್ಸಲ್ಲಿ ತಿಳಿಸಿ. ಸೊ ನಿಮಗೆಲ್ಲ ಈ ವಿಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಕೊನೆ ತನಕ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ thanks ಹೇಳ್ತಾ, ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದಿರ ನೋಡ್ತಾ ಇದ್ದೀರೋ, ಇಲ್ಲ ಫಸ್ಟ್ ಟೈಮ್ ವ್ಯೂವರ್ಸ್ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಈ ವಿಲಾಗ್ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ.